ನಮೋ ವಿಘ್ನೇಶ್ವರಾಯ, ನಮೋ ವಿಘ್ನೇಶ್ವರಾಯ. ಶ್ರೀ ಸದ್ಗುರು ತಂದೆ ಸದಾಶಿವ, ತಾಯಿ ಚಂದ್ರಗಿರಿ ಅವರ ಪಾದ ಪದ್ಮಗಳಲ್ಲಿ ಶಿರಸಾಷ್ಟಾಂಗ ನಮಸ್ಕಾರವನ್ನು ಮಾಡಿ, ಸುಕ್ಷೇತ್ರ ಬಬಲಾದಿಯಲ್ಲಿರ್ತಕ್ಕಂಥ 11 ಅವತಾರಗಳ ಪ್ರತೀಕವಾದ 11 ಗದ್ದಿಗೆಗಳಿಗೂ ಶಿರವಾಗಿ ನಮಸ್ಕರಿಸಿ, ನನ್ನ ಆರಾಧ್ಯ ಗುರುವಾದ ಹಲಗಣೀಶನನ್ನ ನನ್ನ ಮನದಾಳದಲ್ಲಿ ಸ್ಮರಿಸಿಕೊಂಡು, ಇವತ್ತಿನ ದಿನ ಈ ಕಡಕೋಳದ ಸರ್ವಾಪುರ ಗ್ರಾಮದಲ್ಲಿ ಬಬಲಾದಿ ಸದಾಶಿವಜ್ಜನವರ ಎರಡನೇ ಜಾತ್ರಾ ಮಹೋತ್ಸವವನ್ನ ಆಚರಿಸಲಿಕ್ಕೆ ಬಂದಂತಹ ಎಲ್ಲ ಶರಣರೂಪಿ ತಾಯಂದಿರಿಗೆ ಶರಣು ಶರಣಾರ್ಥಿಗಳ. ಅಲ್ಲದೆ ಈ ವೇದಿಕೆಯನ್ನು ಅಲಂಕರಿಸಿರ್ತಕ್ಕಂಥ ಸುಖಾನಂದ ಮಹಾರಾಜರು ಹಿಡ್ಕೊಂಡು ಈ ವೇದಿಕೆ ಮೇಲೆ ಆಸೀನರಾದಂತಹ ಎಲ್ಲ ಗುರು ಹಿರಿಯರಿಗೂ ಶರಣು ಶರಣಾರ್ಥಿಗಳು ಅರ್ಪಿಸ್ತೇನೆ. ಅಲ್ಲದೆ ಕಾರ್ಯಕ್ರಮವನ್ನು ನಡೆಸಿಕೊಳ್ಳಲಿಕ್ಕೆ ಕಡಕೋಳ ಗ್ರಾಮದಿಂದ ಆಗಮಿಸಿದಂತಹ ಕಂಚಿನ ಕಂಠದ ಕಾರ್ಯಕ್ರಮದ ರೂವಾರಿ ಬಸಯ್ಯ ಸ್ವಾಮಿಗಳಿಗೂ ಶರಣು ಶರಣಾರ್ಥಿಗಳು ಅರ್ಪಿಸ್ತೇನೆ. ತಾಯಂದಿರೇ, ಇವತ್ತಿನ ದಿನ ಸರ್ವಾಪುರ ಗ್ರಾಮದಲ್ಲಿ ಏನು ನೀವೆಲ್ಲರೂ ಬಂದು ಸೇರಿದಿರೋ, ಇದು ಬಸವೇಶ್ವರನ ಕಲ್ಯಾಣ ಅಂತ ಕಾಣ್ತಾ ಐತೆ. ನೀವೆಲ್ಲ ಶರಣರುಗಳಾಗಿ ಬಸವೇಶ್ವರ ಕಲ್ಯಾಣವನ್ನು ರೂಪಿಸ್ಬಿಟ್ಟಿರಿ. ಎಲ್ಲ ದೇವರ ನಾಮಸ್ಮರಣೆಯೇ ಬೇರೆ, ಬಬಲಾದೀಶನ ನಾಮಸ್ಮರಣೆಯ ಭಕ್ತಿ ಸ್ವರೂಪವೇ ಬೇರೆ. ಬಬಲಾದಿ ಭಕ್ತಿಯ ಒಂದು ಸಂಕಲ್ಪ ಹೆಂಗೈತಪ್ಪ ಅಂದ್ರ, ಇಲ್ಲೇ ಇದ್ರ ಇಲ್ಲೇ ಬಹುಮಾನ, ಇಲ್ಲಿ ಮಾಡಿದ್ದನ್ನ ಇಲ್ಲೇ ಕಟ್ಟಬೇಕು. ಕೇಳ್ರಿ, ನನ್ನ ಗ್ರಾಮಸ್ಥರಿಗೆ ಹೇಳೋದೇನಂದ್ರ, ಈಗ ನಾವು ಬದುಕುತ್ತಿರುವಂತಹ ಯುಗ ಕಲಿಯುಗ, ಕಲಿಗಾಲ. ಈ ಕಲಿಗಾಲದ ಸ್ವರೂಪ ಹೆಂಗೈತೆ ಅಂದ್ರ, ಜನರಲ್ಲಿ ದುಡ್ಡಿನ ಮೇಲೆ ವ್ಯಾಮೋಹ ಹೆಚ್ಚಾಗಿ, ತಂದೆ ತಾಯಿ ಗುರು ಹಿರಿಯರಲ್ಲಿ ಭಕ್ತಿ ಭಾವ ಕಡಿಮೆಯಾಗಿ, ಸನ್ಮಾರ್ಗವನ್ನು ಬಿಟ್ಟು ದುರ್ಮಾರ್ಗಕ್ಕೆ ಸಾಗುವಂತೆ ಪ್ರೇರೇಪಿಸುವಂತ ಕಾಲ ಇದು ಕಲಿಯುಗ. ಇಂಥ ದುರ್ಮಾರ್ಗದಲ್ಲಿ ನಡೆಸಬೇಕಂತ ಹೇಳಿ ಕಲಿ ಆಟ ಆಡಕತ್ತಾನ. ಆ ಸಮಯದಲ್ಲಿ, ಇಂಥ ಸಮಯದಲ್ಲಿ ಪಾಪದ ಮಾರ್ಗಕ್ಕೆ, ಈ ದುರ್ಮಾರ್ಗಕ್ಕೆ ಸಾಗದಂತೆ ನಮ್ಮನ್ನ ದಡ ಮುಟ್ಟಿಸುವ ಏಕೈಕ ಮಾರ್ಗ ಯಾವುದಾದ್ರೂ ಇದ್ರ ಅದು ಭಕ್ತಿ ಮಾರ್ಗ. ಅದಕ್ಕಾಗಿ ಯಾವ ಒಂದು ದೈವದ ಇಚ್ಛೆನೋ, ಏನು ನಿಮ್ಮ ಸುಕೃತದ ಫಲವೋ ಏನೋ, ಬಬಲಾದಿ ಸದಾಶಿವಪ್ಪ ಬಬಲಾದಿ ಎದ್ದು ಬಂದು ಈ ಸುಖಾನಂದ ಮಹಾರಾಜ ಸಮ್ಮುಖದಲ್ಲಿ ಸರ್ವಾಪುರದ ಬಂದು ಕುಂತು ಬಿಟ್ಟಾನಿಲ್ಲಿ. ತಾಯಿಂದ್ರಿ, ಅವರ ಇಬ್ಬರು ಬಂದು ಕುಂತಾರಂದ್ರ ನೀವು ಅಂಜುವ ಅಳುಕುವ ಅವಶ್ಯಕತೆ ಇಲ್ಲ. ಯಾಕಂದ್ರ ಎರಡೂ ಬೆಂಕಿ ಬೆಂಕಿ ಅಂತ ಪ್ರತಿರೂಪಗಳನ್ನ ತಂದ ಇಲ್ಲೇ ನೀವು ಒಡೆ ಇಟ್ಕೊಂಡಿರಿ. ಮುಂದೆ ಹೇಳ್ತೇನೆ, ಇದನ್ನ ಭಕ್ತಿ ಮಾಡ್ತಾ ಮಾಡ್ತಾ ಹೋದಂಗ ತಾಯಂದಿರ್ರಿ ಎಂತ ಫಲವನ್ನ ಪಡಿತೀರ ಅಂದ್ರೆ ಹೇಳ್ತೇನೆ, ಕಲಿಯುಗದಾಗ ನಿಮಗೆ ಏನೇ ತ್ರಾಸ ಬಂದ್ರು ತಾಯಂದಿರೇ, ಏನ ಕರುಣ ಕಸ ಏನ ಬಂದ್ರು ಅವ್ರ ಪಾದ ಹಿಡ್ಕೊಂಡು ಹೋಗ್ರಿ. ಒಬ್ಬ ಅದಕ್ಕೊಬ್ಬ ಗುರು ಅಂತ ಅದಾನ, ಆ ಗುರುವಿನ ಮಾರ್ಗದಾಗ ಹೋಗ್ರಿ, ನಿಮಗೆ ಯಾವ ಕರುಣ ಕಸ ಸುಡುಗಾಡು ಯಾವ ಬರುದಿಲ್ಲ. ಅವರ ಬಂದು ಕುಂತಾರ ಅಂಜಿಕೆ ಏಕೆ, ಅಳುಕಿನ್ನೇಕೆ, ಎದಕ್ಕೆ ಅನ್ಸ್ಬೇಕು? ಆದ್ರೆ ಏನು ಒಂದು ನೆನಪಿಟ್ಟುಕೊಳ್ಳುವಂತ ವಿಷಯ ಅಂದ್ರ, ಇದೈತಲ್ಲ ಭಕ್ತಿ ನಿರ್ಗಳ ಅಂದ್ರೆ ಮನದಲ್ಲಿ ನಿರ್ಮಲವಾಗಿರ್ಬೇಕು, ಸತ್ಯವಾದಂತ ಭಕ್ತಿ ಇರ್ಬೇಕು. ಏನ ದೇವ್ರ ಎಲ್ಲಾರು ಕೈ ಮುಗಿತಾರ, ಕೈ ಮುಗಿದು ಹೋದ್ರ ಸಾಕು, ಏನ್ ಕೊಡ್ತಾನ? ಹೋಗ್ ಕೇಳ್ತೀರಿ, ಅಪ್ಪ ನನಗಿದು ಬೇಕು, ನನ್ನ ಹೊಲ್ದಾಗ ಬರ್ಬೇಕು, ನನಗೆ ಹಿಂಗ ಆಗ್ಬೇಕು, ನನಗೆ ಹಂಗ ಆಗ್ಬೇಕು, ಏನೂ ಬೇಡ ಯಪ್ಪ, ನೀನು ಪಾದಕ್ ಬಿದ್ದೀನೋ, ಏನ್ ಮಾಡ್ತಿ ಮಾಡು. ಯಾವಾಗಲೂ ಹೇಳ್ತೀನಿ ತಾಯಂದ್ರಿ, ದೇವರಿಂದ ಭಕ್ತಿಯಿಂದ ಒಲಿಸ್ಕೊಳ್ಳುವಂತಹ ಪದ್ಧತಿ ಒಳಗ ಅದು ಇದು ಬೇಕಂತ ಬೇಡಬೇಡ್ರಿ. ನೀವು ತಲೆಬಾಗಿ ಶಿರವಾಗಿ ನಮಸ್ಕಾರ ಮಾಡಿದ ಕರೆ ಆದ್ರ ನಿಮ್ಮ ಮನದಂತರಾಳವನ್ನ ಭಗವಂತ ಕೇಳ್ಕೊಂಡಿರ್ತಾನ. ಈ ಸಂತ ಮಂಡಳಿ ಏನೈತಲ್ಲ, ಈ ಸಂತ ಮಂಡಳಿ ಕೆಲವೊಂದು ಅಭಂಗ ನುಡಿಗಳನ್ನ ಹಾಡ್ತಾರೇವ, ಅದರಾಗಂತ ಇಷ್ಟ ಅರ್ಥ ಐತಲ್ಲ. ನಮ್ಮ ಹತ್ರ ಪೈಲೆ ಜಾತ್ರೆಗೆ ಬಂದಾಗ ಹೇಳಿದೇನೆ, ಈ ಸಂತ ಮಂಡಳಿ ಎಲ್ಲ ಅವರು ದೇವಲೋಕದಿಂದ ಬಂದ ದೇವದೂತರು. ಎರಡ ನೀವು ಕೆಳಂಗಿಲ್ಲ ತಿಕ್ಕೊಂಡ ಆ ಎರಡು ಹಾಡಿನ ಎರಡು ಮಾತುಗಳು ಹೇಳ್ತಾರ. ಅದನ್ನ ಜೀವನದಲ್ಲಿ ಪಾಲಿಸಿಕೊಂಡಿದ್ದ ಖರೆ ಆದ್ರ ಎಂದೂ ದುಃಖ ಅನ್ನೋದು ನಿಮ್ಮ ಸನಿಹಕ್ಕೆ ಬರುವುದಿಲ್ಲ. ಯಾಕಂದ್ರ ಈ ಕಲಿಯುಗದಾಗ ರೊಕ್ಕ ಐತಿ, ರೂಪಾಯಿ ಐತಿ, ಮೈ ಮ್ಯಾಗ ಅರಿವಿ ಐತಿ, ಮನಸ್ಸಿಗೆ ಶಾಂತಿ ಇಲ್ಲ. ಮನಸ್ಸಿನ್ಯಾಗ ಯಾರಿಗೂ ಶಾಂತಿ ಇಲ್ಲ. ಒಬ್ಬರ ಸಾಲ ಚಿಂತೆ, ಇನ್ನೊಬ್ಬರಿಗೆ ಮಕ್ಕಳ ಚಿಂತೆ, ಇನ್ನೊಬ್ಬ ಗಂಡನ ಚಿಂತೆ, ನನ್ನ ಗಂಡ ಕುಡಿಯಾಕತ್ಯಾನ, ಇನ್ನೊಬ್ಬ ನನ್ನ ಪರಿಸ್ಥಿತಿ ಎಲ್ಲ ಗಂಭೀರ ಆಗೈತಿ, ಏನ್ ಮಾಡ್ಲಿ, ನನ್ನ ಮನೆ ಮುಂದೆ ಮಾಡ್ಸ್ಯಾರ, ಕಾಯಿ ಒಗದಾರ. ಪ್ರತಿಯೊಬ್ಬರಿಗೂ ಒಂದು ಚಿಂತೆ ಇಟ್ಟ ಕಳ್ಸ್ಯಾನ ಭಗವಂತ. ಚಿಂತೆ ಇರ್ಲಾರ್ದವ್ರು ಯಾರೈತ್ರ ಹೇಳಿ ಹೋಗುತ್ತ ಇಲ್ಲಿ. ಇಂಥ ಬೆಂಕಿಯನ್ನು ಎದೆಗಿಟ್ಕೊಂಡಾಗ ಅದನ್ನ ಆರಿಸ್ಬೇಕಾದ್ರೆ ಏಕೈಕ ಮಾರ್ಗ ಅಂದ್ರ ಬಬಲಾದಿ ಅಪ್ಪನ ಪಾದ ಹಿಡ್ಕೊಂಡು ಹೋಗ್ರವ. ಯಾವುದಕ್ಕೂ ನಿಮಗೆ ಕಡಿಮೆ ಇಡುದಿಲ್ಲವ. ಯಾಕಂದ್ರ ಕೊಲ್ಲಾಪುರ ಮಹಾಲಕ್ಷ್ಮಿ ಗಂಡ ಅವನು, ಕೊಲ್ಲಾಪುರ ಮಹಾಲಕ್ಷ್ಮಿ ನಾಳೆ ಗೆದ್ದಂತ ಗಂಡ, ಅವನ ಪಾದಕ್ಕೆ ಬಿದ್ದಾವ್ರಿಗೆ ಸದಾಶಿವಪ್ಪನ ಹೆಸರು ಹೇಳಿದ್ರೆ ಅನ್ನಕ್ಕ ಧಾನ್ಯಕ್ಕ ರೊಕ್ಕಕ್ಕ ಕೊಡ್ತಿಲ್ಲ. ಸದಾಶಿವಪ್ಪನ ಹೆಸರು ಹೇಳಿದವ್ರಿಗೆ ಎಂದೆಂದಿಗೂ ಜಯ ಆಯ್ತು. ಒಟ್ಟಾರೆಯಾಗಿ ಹೇಳೋದು ಏನಪ್ಪಾ ಅಂದ್ರ ಭಕ್ತಿ. ಈಗಿನ ಕಾಲದಲ್ಲಿ ನೀವು ಮಾಡ್ತಕ್ಕಂತ ಭಕ್ತಿ ಹೆಂಗಿರ್ಬೇಕಂದ್ರ ಧಾರ್ಮಿಕವಾಗಿರ್ಬಾರ್ದು, ದುರ್ಮಾರ್ಗಕ್ಕೆ ದಾರಿ ತೋರುವಂಗಿರ್ಬಾರ್ದು. ಭಕ್ತಿ ಜ್ಞಾನದ ಸಂಕೇತ. ಆ ಭಕ್ತಿ ಮಾಡೋದ್ರಿಂದ ನಿಮ್ಮಲ್ಲಿ ಸುಜ್ಞಾನ ಬರ್ತದೆ ತಾಯಂದರೆ. ನಿಜವಾದ ಭಕ್ತಿಯಿಂದ ಸುಜ್ಞಾನ ಬರ್ತದೆ. ಆ ಸುಜ್ಞಾನದಿಂದ ಹೇಳ್ತದೆ ಸನ್ಮಾರ್ಗದಲ್ಲಿ ಸಾಕ್ತೀರಿ. ಸನ್ಮಾರ್ಗದಲ್ಲಿ ಸಾಗೋದ್ರಿಂದ ಸನ್ಮುಕ್ತಿ ಸದ್ಗತಿ ಪ್ರಾಪ್ತ ಆಗ್ತದೆ. ಯಾಕಂದ್ರ ಆ ಭಕ್ತಿ ಮಾರ್ಗದಲ್ಲಿ ನಡೆದ್ರೆ ಮನಸ್ಸು ನಿರ್ಭಯವಾಗಿರ್ತದೆ. ಏನ ಮನ್ಯಾಗ ದುಃಖ ತೊಂದರೆ ಬಂದ್ರು ನೀವು ಅಂಜುದಿಲ್ಲ. ಬರ್ಲೇಳ ನಾವು ಎದಕ್ ಬರ್ತಾ ತೋಡೆ ಬಿಡ್ತೇವೆ ಅದಕ್ಕೆ. ಇಂಥ ಧೈರ್ಯ ಬರ್ಬೇಕಾದ್ರೆ ಸದಾಶಿವಪ್ಪ ನಿಮ್ಮಿಂದಿರ್ಬೇಕು. ಬರ್ಲಿ, ಏನ ತ್ರಾಸ ಬರ್ಲಿ, ಏನ್ ರೊಕ್ಕ ತ್ರಾಸ ಬರ್ಲಿ, ಏನ್ ಬೇಕಾದಿರ್ಲಿ, ಬೇಕಾದ ಬರಲಿ, ಗುರುವಿನ ದಯ ಒಂದಿರಲಿ. ನನ್ನ ಗುರು ನನ್ನ ಹಿಂದದಾನ, ನನ್ನ ಕಾಯ್ದೆ ಕಾಯ್ತಾನ ಅಂತ ಮನಸ್ಸಾಗಿದ್ರೆ ಅವ್ ಕಾಯ್ದೆ ಕಾಯ್ತಾನ. ಮನಸ್ಸು ದ್ವಾರದಿದ್ರೆ ಭಾಗ್ಯ ಕಡಿಮೆ ಇಲ್ಲ ತಾಯಿಂದ್ರೆ. ಈ ಬಬಲಾದಿ ಮಠದಿಂದ ನಾವು ಒಳ್ಳೆ ಏನ್ ಹೇಳ್ತೀವಿ ಅಂದ್ರ, ನಿಮ್ಮ ಮಣಿ ಮುಂದ ಯಾರೇ ಒಬ್ಬ ಭಿಕ್ಷುಕ ಬಡಪಾಯಿ ಬಂದ ಹಸಿವಾಗೈತಿ, ಒಂದು ಸ್ವಲ್ಪ ಅನ್ನ ಕೊಡ್ರಿವ, ಸ್ವಲ್ಪ ರೊಟ್ಟಿ ಕೊಡ್ರಿವ, 1 ರೂಪಾಯಿ ಕೊಡಂದ್ರ ಹಂಗ ಕಳಿಸ್ಬ್ಯಾಡ್ರಿ. ಒಂದ್ ಮುಡಿ ಜೋಳ ಕೊಡ್ರಿ, ಅವಂಗ 1 ರೂಪಾಯಿ ಕೊಡ್ರಿ, ಹಂಗ ಕಳಿಸ್ಬ್ಯಾಡ್ರಿ. ಯಾಕಂದ್ರ ಬಬಲಾದಿಯಪ್ಪ ಎಂತವ್ರು ಮೆಚ್ತಾನಂದ್ರ, ಯಾರು ಮಣಿ ಎದುರಿಗೆ ಬಂದಾಗ ಒಂದು ಕೈ ಮುಡಿಗೆ ಜೋಳ ದಾನ ಮಾಡ್ತೀರಿ. ನಮ್ಮ ಅಪ್ಪ ಸದಾಶಿವ ಅವ್ರ ತಲೆ ಮೇಲೆ ಪಾದಿಟ್ಟು ಯಾವಾಗ ಕಾಯ್ತಾನ ಅವ್ನು. ಯಾಕಂದ್ರೆ ಈ ಕಲಿಯುಗದಾಗ ಕೇಳ್ತಾ ಇದ್ರೆ ಯಾವಾಗ ನಿಮ್ ಮನಿ ಮುಂದ ಆ ಪರಮೇಶ್ವರ, ಆ ವಿಷ್ಣು, ಆ ಶಿವ, ಬ್ರಹ್ಮ, ಯಾವ ದೇವರು ಯಾವ ರೂಪದಾಗ ನಿಮ್ಮ ಮನಿ ಮುಂದೆ ಬರ್ತೈತಿ ಗೊತ್ತಿಲ್ಲ. ಸಾಧ್ಯವಾದಷ್ಟು ಮನಸ್ಸು ಶಾಂತಿ ಇಟ್ಕೊಂಡ 1 ರೂಪಾಯಿ ಕಡೆಗೆ ನಿಮ್ ಕಡೆ ಏನೂ ಇಲ್ಲ ಅಂದ್ರ, ಯಪ್ಪ ನನ್ನ ಕಡೆ ಇಲ್ಲ ತಂದೆ, ಮುಂದಿನ ಮನೆಗೆ ಹೋಗುವ ಅಲ್ಲಿ ಐತಿ ಕೊಡ್ತಾರಂತ ಎರಡು ಪ್ರೀತಿ ಮಾಡಿ ಹೇಳಿ ಕಳ್ಸ್ರಿ. ಅದನ್ನ ಬಿಟ್ಟ ಏ ಇಲ್ಲಿ ಹೋಗ ಇಲ್ಲಿ ಹೋಗ ಅಂದ್ರ ಇನ್ನು ಬರೇ ತಿಂಗಳದಾಗ ನಿಮಗ ಇಲ್ಲಿ ಹೋಗ ನೀವು ದಿವಾಳಿನ ಇಲ್ಲ ಅನ್ಬ್ಯಾಡ್ರಿ. ಇತ್ತು ಇಲ್ಲ ಅಂದ್ರ ಬಬಲಾದ ಬಿದ್ದು ಇಲ್ದಂಗ ಮಾಡಿರ್ತಾನ ಮತ್ತ. ಸಾಧ್ಯ ಆದಷ್ಟು ಕೈಲಿ ಬಂದ ಒಂದ್ ಮುಟ್ಟಿ ಜ್ವಾಳ ಕೊಡ್ರವ, ಯಪ್ಪ ಇಲ್ಲೋ ಮುಂದಿನ ಮನೆ ತೋರಿಸ್ರಿ. ಅವಾಗ ತಾಯಿಂದ ನೋಡಿಲ್ಲ ನಾವು, ಯಾಕಂದ್ರೆ ಯಾರು ಶಾಶ್ವತ ಅಲ್ಲ, ಅಷ್ಟು ಒಮ್ಮೆ ಹೋಗೋದೈತೆ. ಸತ್ತ ಮ್ಯಾಲ ನಮ್ಮ ಅಂಗಿ ಚಟಿ ಪ್ಯಾಂಟ್ ಸಹಿತ ನಮ್ ಜೋಡಿ ಬರುದಿಲ್ಲ. ನಮ್ಮ ಜೋಡಿ ಬರುದಂದ್ರ ನಾವು ಹೇಳಿದಂತ ಸತ್ಯ, ನಾವು ಮಾಡಿದ ದಾನ ಎರಡು ಮಾತ್ರ ನಮ್ಮ ಜೋಡಿ ಬರ್ತಾವ. ನನ್ನಪ್ಪ ಭಗವಂತ ಯಾವ ರೂಪದಾಗ ಕುಂತ ಪಾಪ ಪುಣ್ಯಗಳ ಲೆಕ್ಕ ಹಾಕಕತ್ಯಾನ. ನೀವು ಪಾಪಕ್ಕ ಭಾಗಿಯಾಕಿರೋ ಪುಣ್ಯಕ್ಕ ಭಾಗಿಯಾಕಿರೋ ನಿಮಗ ಬಿಟ್ಟ ವಿಷಯ. ನೋಡ್ರಿ, ವಿಚಾರ ಮಾಡ್ತಾ ಇದ್ರಿ. ಎಲ್ಲಾರು ಮೊಬೈಲ್ ನೋಡ್ತೀರಿ, ಅವೇನು ವಿಡಿಯೋಗಳು ಏನೆಲ್ಲ ಎಲ್ಲಾ ತರ ನೋಡ್ತೀರಿ. ಸ್ವಲ್ಪ ಆದ್ರೂ ನಾಲೆಜ್ ಇರ್ತೈತಿ, ಯಾವ್ದು ಒಳ್ಳೇದು ಯಾವ್ದು ಕೆಟ್ಟದ್ದು ಅನ್ನೋದು. ಅದಕ್ಕ ಈ ವೇದಿಕೆ ಮೂಲಕ ಏನ್ ಹೇಳೋ ವಿಶೇಷ ಏನಂದ್ರ, ಮೊಬೈಲ್ ವಿಷಯ ಯಾಕೆ ತೆಗೆದಂದ್ರ ನಾ ಈಗ.